ಹ್ಞೂ, ಮಾತಾಡು. ಏನು ಮಾಡ್ತಿದ್ದೀಯಾ? ಏನು ಮಾಡ್ತಿದ್ದೀಯಮ್ಮ?
ಚಟ್ನಿಗೆ ಎಲ್ಲ ಜೋಡಿಸ್ತಾ ಇದ್ದೆ, ಕರೆಂಟ್ ಹೋಗಿ ತುಂಬ ಹೊತ್ತೇ ಆಗೋಗ್ಬಿಟ್ಟಿದೆ.
ಹ್ಞೂ.
ಚಟ್ನಿಗೆ ಎಲ್ಲ ಜೋಡಿಸ್ತಾ ಇದ್ದೀನಿ, ಚಟ್ನಿಗೆ ಮತ್ತು ಆಲೂಗೆಡ್ಡೆ ಪಲ್ಯಕ್ಕೆ ನೋಡೆಲ್ಲ ಜೋಡಿಸಿದ್ದೀನಿ.
ಹಾಂ.
ಇದು ಇದಿಷ್ಟೂ ಆಲೂಗೆಡ್ಡೆ ಪಲ್ಯಕ್ಕೆ, ಇದಿಷ್ಟೂ ಚಟ್ನಿಗೆ.
ಹ್ಞೂ.
ಚಟ್ನಿಗೆ ಜೋಡಿಸಿರೋಂಥದ್ದು ಇದು, ಈ ಕಾಯಿ ಇದೆಲ್ಲನೂ.
ಹ್ಞೂ. ಹ್ಞೂ.
ಅದಕ್ಕೆ ಕತ್ಲು ಕತ್ಲು ಅಡುಗೆ ಮನೆಯೆಲ್ಲನ.
ಹ್ಞೂ.
ಆಮೇಲೆ ಇದೆ ಇದನ್ನು ಆಲೂಗೆಡ್ಡೆ ಪಲ್ಯಕ್ಕೆ ಜೋಡಿಸಿರೋಂಥದ್ದು, ಇದನ್ನು ಹೆಚ್ಕೋಬೇಕು. ಇಲ್ಲಿ ಆಲೂಗೆಡ್ಡೆ ಬೇಯಿಸಿದ್ದೀನಿ, ಪಲ್ಯ ಮಾಡಬೇಕು ಅಂತೇಳಿ ದೋಸೆಗೆ ಮಸಾಲೆ ದೋಸೆ ಮಾಡೋಣ ಅಂತ, ಮಸಾಲೆ ದೋಸೆ ಮಾಡೋಣ ಅಂತೇಳಿ ಆಲೂಗೆಡ್ಡೆ ಪಲ್ಯ ಮತ್ತು ಕಾಯ ಕಡಲೆಕಾಯಿದು ಚಟ್ನಿ ಮಾಡಿ ಮಾಡೋಣ ಅಂದರೆ ಎಷ್ಟಾಯ್ತು, ಹನ್ನೊಂದು ಗಂಟೆ ಆಯ್ತು ಅಲ್ಲೇ. ಹತ್ತೂವರೆ ಆಗಿದ್ರು ಕರೆಂಟು ಬಂದಿಲ್ಲ, ಅಡುಗೆನೂ ಆಗಿಲ್ಲ. ನನಗೆ ಹೊಟ್ಟೆ ತುಂಬ ಹಶ್ವಾಗ್ತಾ ಐತೆ,
ನಾನು ನೀನು
ಹೊಟ್ಟೆ ನನಗೆ ತುಂಬ ಹಶ್ವಾಗ್ತಾ ಇದೆ. ಇಷ್ಟೊತ್ತಾದರೂ ಊಟ ಇಲ್ಲ, ತಿಂಡಿ ಇಲ್ಲ, ಎರಡು ಸಲ ಟೀ ಕುಡ್ದಿರೋದು, ಕರೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರೋದು. ಇವತ್ತೇನಕ್ಕೂ ಹಿಂಗಾಗ್ಬಿಡ್ತು. ಚಟ್ನಿ ಇಲ್ಲದೆ ಹೆಂಗೆ, ಬರೀ ಪಲ್ಯ ಮಾಡ್ಕೊಂಡು ತಿನ್ನೋದ? ಪಲ್ಯ ಒಂದು ಆಗುತ್ತೆ.
ಪಲ್ಯ ಮಾಡಿಬಿಡು, ಕರೆಂಟ್ ಬಂದಾಗ ಚಟ್ನಿಗೆ ಬೇಗ ಮಾಡ್ಬೋದು.
ಯಾ ಎಷ್ಟೇ ಇವಾಗ ಬೇಗ ಬರೀ ಪಲ್ಯ ಒಂದು ಮಾಡಿಬಿಟ್ಟು ಅದಕ್ಕೆ ನಾನು ದೋಸೆ ಹಾಕ್ಕೊಟ್ಬಿಡ್ತೀನಿ ಆಶಂಗೆ. ಆ ಥರ ಆಗ್ತಾಯಿದೆ ಇವಾಗ. ಏನು ಮಾಡೋದಂತ ನಂಗೆ ಗೊತ್ತಾಗ್ತಾ ಇಲ್ಲ. ಕರೆಂಟ್ನವ್ರಿಗೆ ಫೋನ್ ಮಾಡಿದರೆ ಅವರೇನು ಫೋನ್ ಮಾಡಿ ಕೇಳಬೇಕು ಕರೆಂಟ್ನವ್ರಿಗೆ ಯಾವಾಗ ಕೊಡ್ತಾರೆ ಕರೆಂಟು, ಶಿರಾದಲ್ಲಿ ಕರೆಂಟ್ ಹೋಗಿದೆ ಅಂತೇಳಿ. Okay, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಒಂದು ಅಡುಗೆ ಮನೆ ಅವಾಂತರ ಹೇಗಿದೆ ಅಂದರೆ, ಊಟ ಅಡುಗೆ ತಿಂಡಿ ಏನೂ ಇಲ್ಲ, ಯಾಕಂದರೆ ಕರೆಂಟ್ ಇಲ್ಲ. ಕರೆಂಟಿಂದನೇ ಏನೂ ಆಗೋದಿಲ್ಲ. ಬಟ್ ಆದರೆ ಮಿಕ್ಸಿಗೆ ಚಟ್ನಿಗೆ ಒಂದು ನನಗೆ ಬೇಕಾಗಿತ್ತು, ಮಿಕ್ಸಿಗೆ ಹಾಕೊಳ್ಳೋಕ್ಕೆ ಚಟ್ನಿ. ಇವತ್ತು ಇದನ್ನೇ ಮಾಡಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು, ದೋಸೆ ಮಾಡಬೇಕು, ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡಬೇಕು ಅಂತ. ಹಾಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಕರೆಂಟ್ ಈ ಥರ ಕೈ ಕೊಟ್ಬಿಟ್ಟಿದೆ. ಹತ್ತುವರೆ ಆಯಿತು. ನನಗೆ ಇವತ್ತೇ ಚೆನ್ನಾಗಿ ಹೊಟ್ಟೆ ಹಶ್ವಾಗ್ತಾ ಇದೆ. ಮೊನ್ನೆ ಮುಂಚೆ ಎಲ್ಲ ನಾನು ಒಂದೂವರೆ ಆದರೂ ಯಾವ ಹೊಟ್ಟೆ ಹಶ್ವು ಇಲ್ಲ, ಒಂದೇ ಸಲ ಟೀ ಕುಡಿದಿರ್ತಿದ್ದೆ, ಆದರೂ ಕೂಡ ಯಾವ ಹೊಟ್ಟೆ ಹಶ್ವಿಲ್ಲ ಏನಿಲ್ಲ, ಹಂಗಿರ್ತಿದ್ದೆ. ಇವತ್ತು ಹತ್ತುವರೆಗೆ ನನಗೂ ಜಾಸ್ತಿ ತಳಮಳ ತಳಮಳ, ಹತ್ತುವರೆಗೆ ಜಾಸ್ತಿ ತಳಮಳ ಆಗ್ತಾ ಇದೆ. ನಮ್ಮ ಆಶಾ ಅಂತ ಕಮಿ ಕಿಮಿಕ್ ಅಂತ ಎಲ್ಲ ಅವಳು ಹೊಟ್ಟೆ ಹಶ್ವು ಆದರೆ ಹೇಳೋದೇ ಇಲ್ಲ, ಸುಮ್ಮನೆ ಇರ್ತಾಳೆ. ತಗೊಂಡೋಗಿ ಕೊಡ್ಬೇಕು ಮುಂದಕ್ಕೆ ಇನ್ನೊಂದು. ಈಗ ಆಗಿದೆ, ನಂಗೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಬೇಗ ಎಲ್ಲಾದರೂ ಸ್ವಲ್ಪ ಅವಲಕ್ಕಿ ತಿಂಡಿ ಮಾಡಿಬಿಡು ನೆಕ್ಸ್ಟ್ ಮಾಡಿದ್ರೆ ಆಗುತ್ತೆ, ಇನ್ನೇನು ಮಾಡೋದು ಅರ್ಜೆಂಟಿಗೆ, ಬೇರೆದೇನಾದರೂ ಮಾಡಬೇಕಾಗುತ್ತೆ ಅಷ್ಟೇ.
ಪಲ್ಯ ಜೊತೆ ಚೆನ್ನಾಗಿರೋದಂತ.
ನೋಡೋಣ ಇವತ್ತಿನ ಒಂದು ವೀಡಿಯೋ ಹೇಗೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ನನ್ನ ಅವಾಂತರ ಹೇಗಿದೆ, ಮನೆಯೆಲ್ಲ ಫುಲ್ ಸ್ವಲ್ಪ ಕತ್ಲು ಕತ್ಲು ಕಾಣ್ತಿದೆ. ಏನಕ್ಕೆ ಅಂತಂದರೆ ಕರೆಂಟ್ ಹೋಗಿದೆ, ಆಮೇಲೆ ಮಿಕ್ಸಿ ಇಲ್ಲ, ಏನು ಮಾಡೋದು. ನಾನು ಇದನ್ನೇ ಹೇಳಿದರೆ ಪದೇ ಪದೇ ಹೇಳ್ತಾರೆ ಅಂತ ಕಮೆಂಟ್ ಹಾಕ್ತಾರೆ. ನನಗೆ ಅದೇನೋ ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ನನ್ನ ಪರಿಸ್ಥಿತಿ ಅನ್ನೋದು ನನ್ನ ಒಂದು ಉದ್ದೇಶ ಆಗಿರುತ್ತೆ ಅಷ್ಟು. ಅದಕ್ಕೋಸ್ಕರ ರಿಪೀಟೆಡ್ ರಿಪೀಟೆಡ್ ಹೇಳ್ತಾ ಇರ್ತೀನಿ, ಅದು ಒಂದು ತಪ್ಪು ಆಗಿ ಕಾಣೋದೆ. ಓಕೆ, ಅದು ನಾನೇನು ಮತ್ತೆ ರಿಪೀಟ್ ಮಾಡಲ್ಲ. ನೆಕ್ಸ್ಟು ನಾನು ಏನು ಮಾಡ್ತೀನೋ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತೀನಿ ಈ ವಿಡಿಯೋನ. ಬನ್ನಿ.
ಕೆಲಸ ಮಾಡ್ತೀನಿ, ಅವಲಕ್ಕಿ ಇದೆ, ಅವಲಕ್ಕಿ ಮಾಡ್ಬಿಡ್ತೀನಿ.
ಹ್ಞೂ, ನನಗೆ ಇಷ್ಟ ಇಲ್ಲ ಅವಲಕ್ಕಿ.
ಈಗ ಎಮರ್ಜೆನ್ಸಿಗೆ ಏನು ಮಾಡೋದು? ಉಪ್ಪಿಟ್ಟು ಮಾಡ್ಲಾ?
ಅದು ಬೇಡ ಬೇಡ, ಅದು ಎಂಥದದು ಆಲೂಗೆಡ್ಡೆದು ಒಗ್ಗರಣೆ ಹಾಕು ಅದಕ್ಕೆ.
ಅದು ಈಗ ಉಪ್ಪಿಟ್ಟು ಮಾಡ್ಬಿಡ್ತೀನಿ, ಬೇಗ ಬೇಗ ಆಗುತ್ತೆ. ಮಧ್ಯಾಹ್ನಕ್ಕೆ ಬೇಕಿದ್ರೆ ಮಾಡಿ, ಕರೆಂಟ್ ಬಂದೇ ಬರುತ್ತೆ. ಆಬ್ವಿಯಸ್ಲಿ ಕರೆಂಟು ಆರು ಗಂಟೆ ಅಷ್ಟೊತ್ತಿಗೆ ಅದು ಬಂದೇ ಬರುತ್ತೆ. ಎಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಇವಾಗ ಆಶಿಗೆ ಬಿಸಿ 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 ಉಪ್ಪಿಟ್ಟು ಮಾಡಿ ಕೊಟ್ಟು ನಾನು ಸ್ವಲ್ಪ ಇಲ್ಲ ಅವಲಕ್ಕಿ ಇಲ್ಲ ಉಪ್ಪಿಟ್ಟು ಏನಾದರೂ ಮಾಡ್ಬೇಕು. ನಂಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಆಗ್ತದೆ ಯಾಕೋ. ಹೇಳಿದೆಲ್ಲ ಫ್ರೆಂಡ್ಸ್, ನಾನು ಪದೇ ಪದೇ ಹೇಳ್ತೀನಿ ಅಂತ ಮಾತು ದಯವಿಟ್ಟು ಅನ್ಕೋಬೇಡಿ. ನನಗೆ ಯಾವುದಾದ್ರೂ ಒಂದು ಟೇಸ್ಟ್ ಇಷ್ಟ ಆಯ್ತು ಅಂದರೆ ಅದು ಎಗೇನ್ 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 ನಾನು ಅದನ್ನು ರಿಪೀಟೆಡ್ ಮಾಡ್ತಾ ಇರ್ತೀನಿ. ಆ ಥರ ಆಗ್ಬಿಟ್ಟಿದೆ ಈಗ ನನಗೆ ಅವಲಕ್ಕಿ ಟೇಸ್ಟ್ ಇದ್ಬಿಟ್ಟಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಹಿಂದಿನ ದಿನ ನಾನು ಮಾಡಿದ್ದೆ ಅವಲಕ್ಕಿ, ಮತ್ತು ನೆಕ್ಸ್ಟ್ ಮನೆ ದಿನ ಮಾಡಿದ್ದೆ ಶನಿವಾರ, ಮತ್ತು ಇವಾಗ ಅವಲಕ್ಕಿ ಮಾಡಬೇಕು ಅಂತ ಆಪ್ಷನಲ್ಲಿ ಏನು ಕರೆಂಟ್ ಹೋಗಿರೋದೊಂದು ಒಂದು ಕರೆಂಟ್ ಹೋಗಿರೋದೊಂದು ನೆವಕ್ಕೆ ಇವಾಗ ಏನಾದರೂ ಬೇರೆ ಮಾಡಬೇಕು ಅಂದರೆ ನನಗೆ ಅವಲಕ್ಕಿ ಮಾಡೋಣ ಅನ್ನೋ ಒಂದು ಥಿಂಕ್ ಬರುತ್ತೆ. ಯಾಕಂದರೆ ಚೆನ್ನಾಗಾಗಿತ್ತು ಅವಲಕ್ಕಿ. ಹಂಗಾಗಿ ನಮ್ಮ ಆಶು ಉಪ್ಪಿಟ್ಟು ಟೇಸ್ಟ್ ಇಟ್ಬಿಟ್ಟಿದೆ. ಅವಳು ಕೇಳ್ತಾ ಇದ್ಲು ಮೊನ್ನೆ, ಅಮ್ಮ ಉಪ್ಪಿಟ್ಟು ಮಾಡು ಅಂತೇಳಿ.
ಉಪ್ಪಿಟ್ಟು ಯಾವಾಗ ಕೇಳಿದೆ ನಾನು?
ಸಬ್ಬಕ್ಕಿ ಸೊಪ್ಪಾಕಿ ಉಪ್ಪಿಟ್ಟು ಮಾಡ್ಕೊಳ ಅಂತ ಕೇಳಿರ್ಲಿಲ್ವೇ?
ಅದು ಸಬ್ಬಕ್ಕಿ ಸೊಪ್ಪು ಹಾಕಿ ಭಾಳ ದಿನ ಆಯ್ತು ತಿಂದಿಲ್ಲ, ಎಲ್ಲಿ ಒಂದು ವರ್ಷ ಆಯ್ತು ಹಾಕಿ ಮಾಡೇ ಇಲ್ಲ ನೀನು ಸಬ್ಬಕ್ಕಿ ಸೊಪ್ಪು ಹಾಕಿ.
ಹಾಂ,
ಅದಕ್ಕೆ ಮಾಡು ಅಂದೆ. ಉಪ್ಪಿಟ್ಟು ನಂಗೆ ಇಷ್ಟ ಏನೂ ಇಲ್ಲಪ್ಪ. ಏನೋ ಏ
ಮತ್ತೆ ಏನಿಷ್ಟ? ಹುಲ್ಲು ಇಷ್ಟ? ಹುಲ್ಲು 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 ತಿಂತಿ, ತಂದು ಕೊಡ್ತೀನಿ. ಹುಲ್ಲು ತಿನ್ನು, ಹೋಗ್ ಗೊರ್ಕೆ ಗೊರ್ಕೆ.
ಹುಲ್ಯಾರು ತಿಂತಾರೆ.
ಈಗ ಅವಲಕ್ಕಿ ಸ್ವಲ್ಪ ಉಪ್ಪಿಟ್ಟು ಸ್ವಲ್ಪ ಮಾಡ್ಬಿಡ್ತೀನಿ. ಏನು ಮಾಡೋದು, ಹೊಟ್ಟೆ ತುಂಬ ಹಶ್ವಾಗ್ತೀವಿ. ಹತ್ತುವರೆಗೆ ಹೊಟ್ಟೆ ಇವತ್ತು ಸಖತ್ತು ಹಶ್ವು, ಏನಂತ ಗೊತ್ತಿಲ್ಲ. ಅಮ್ಮ ಅಲ್ಲ ಗುಮ್ಮ.
ಕರೆಂಟ್ ಬರೋವರೆಗೂ ಸ್ವಲ್ಪ ಚಟ್ನಿಗೆಲ್ಲ ಜೋಡಿಸಿ ಆದಷ್ಟು ಇಟ್ಟಿರೋಣ ಅಂತೇಳ್ಬಿಟ್ಟು, ಎಮರ್ಜೆನ್ಸಿ ಕರೆಂಟ್ ಬಂತು ಅಂತಂದರೆ ಬೇಗ ಹಾಕಿದ್ರಾಗುತ್ತೆ ಅಂತೇಳಿ ಎಲ್ಲ ಕಾಯಿನೆಲ್ಲ ನಾನು ಸಣ್ಣದಾಗಿ ಪೀಸಸ್ ಮಾಡ್ಕೊತಾ ಇದ್ದೆ. ಹಂಗೂ ಹಿಂಗೂ ಸ್ವಲ್ಪ ಎಲ್ಲ ಜೋಡಣಿಕೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ, ಚಟ್ನಿ ಜೋಡಿಸೋ ಅಷ್ಟೊತ್ತಿಗೆ ಬಂದೇ ಬಿಡ್ತು ಕರೆಂಟು. ಅವಾಗ ಇನ್ನೇನು ಮಿಕ್ಸಿಗೆ ಹಾಕಿದೆ ನಾನು, ಮತ್ತೆ ಅವಲಕ್ಕಿ ಉಪ್ಪಿಟ್ಟು ಏನು ಮಾಡೋದಕ್ಕೆ ಹೋಗಲಿಲ್ಲ. ಅವಳಿಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿ ನನಗೂ ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತ ಒಂದು ಥಿಂಕಿತ್ತು. ಅಷ್ಟೊತ್ತಿಗೆ ನಾನು ಕಾಯೆಲ್ಲ ಸ್ಲೈಸ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಚಟ್ನಿ ಜೋಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ, ಆಮೇಲೆ ಬಂದಾಗ ನೋಡ್ಕೊಂಡ್ರೆ ಆಗುತ್ತೆ, ಇವಾಗ ಸದ್ಯಕ್ಕೆ ಎಮರ್ಜೆನ್ಸಿ ಮಾಡೋಣ ಅಂತೇಳಿ ನಾನೇನು ಜೋಡಿಸುವಾಗ ಅಷ್ಟೊತ್ತಿಗೆ ಹೆಚ್ಚೋ ಅಷ್ಟರಲ್ಲೇ ಕರೆಂಟ್ ಬಂದಿದ್ದ ಸಲುವಾಗಿ ನಾನು ಇದನ್ನೇ ಕಂಟಿನ್ಯೂ ಮಾಡಿದೆ. ಚಟ್ನಿ ಮತ್ತು ಪಲ್ಯ ಮಾಡಿಬಿಟ್ಟು ದೋಸೆ ಮಾಡೋಣ ಅಂತೇಳಿ ಮತ್ತು ಅದನ್ನೆಲ್ಲ ಎತ್ತಿಟ್ಟು ಅವಲಕ್ಕಿ ಮತ್ತು ರವೆನ ನಾನು ಇವಾಗ ಚಟ್ನಿಗೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾನು ಚಟ್ನಿಗೆ ಏನೇನು ಹಾಕಿದ್ದೀನಿ ಅಂತಂದರೆ ಹಣ್ಗಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ಹಣ್ಗಾಯಿ ಅಂತಂದರೆ ಅವನ್ನ ನಾನು ತಗೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕು ಒಂದು ನಾಲ್ಕರಿಂದ ಐದರೊಳಗಡೆ ತೊಗೊಂಡಿದ್ದೀನಿ, ಎಣ್ಸಿಲ್ಲ ನಾನು. ಸ್ವಲ್ಪ ಕಡಲೆ, ಸ್ವಲ್ಪ ಕಾಯಿ, ಸ್ವಲ್ಪ ಹಸಿ ಇದು ಇವು ಬರ್ತಾವಲ್ಲ ಕಡಲೆ ಬೀಜ ಅಂತಾರೆ, ಈ ನಮ್ಮ ಕಡೆ ಶೇಂಗಾ ಅಂತ ಹೇಳ್ತೀವಿ. ಮತ್ತು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಶುಂಠಿ, ಮತ್ತು ಪುದೀನ, ಸಾರಿ ಪುದೀನ ಅಲ್ಲ ಕೊತ್ತಂಬರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾನು ಜೀರಿಗೆ ಹಾಕೋದಿಲ್ಲ ಚಟ್ನಿಗೆ, ಅದನ್ನು ಅಷ್ಟೆಲ್ಲ ಹಾಕಿ ನೀರು ಹಾಕಿ ನಾನು ಚಟ್ನಿ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಂಪು ಚಟ್ನಿ ಬೇಕು ಅಂತ ಇಷ್ಟಪಟ್ಟು ಮಾಡಿಕೊಂಡೆ. ಮತ್ತು ಬೆಳಗ್ಗೆನೇ ನಾನು ಒಂದು ಮೂರು ಆಲೂಗೆಡ್ಡೆನ ಅರ್ಧ ಕಟ್ ಮಾಡಿಬಿಟ್ಟು ಚೆನ್ನಾಗಿ ನೀಟಾಗಿ ತೊಳೆದು ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿನೂ ಕೂಡ ಬೇಯಿಸಿ ಇಟ್ ಇಟ್ಕೊಂಡಿದ್ದೆ. ಅದಕ್ಕೆಲ್ಲ ಸ್ವಲ್ಪ ಹಿಡೀಲಿ ಅಂತೇಳಿ, ಇಲ್ಲ ತುಂಬ ಸಪ್ಪೆ ಸಪ್ಪೆ ಆಗುತ್ತೆ ಅಂತ. ಅದನ್ನೆಲ್ಲನೂ ನಾನು ಈಗ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಉಡಿ ಉಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಮಸಾಲೆ ದೋಸೆ ಥರ ಮಾಡೋಣ ಅಂತ ಒಂದು ಐಡಿಯಾ ಇತ್ತು ನನಗೆ. ಯಾವ ಥರ ಬರುತ್ತೆ ನೋಡೋಣ. ಇದು ಒಂದು ಗಡಿಬಿಡಿಯಲ್ಲಿ ಆದಂಥ ದೋಸೆ. ನನಗೂ ತುಂಬಾ ಇಂಟ್ರೆಸ್ಟಿಂದ ಚೆನ್ನಾಗಿ ಮಾಡಬೇಕು ದೋಸೆ ಅಂತ ಮಾಡಿದೆ. ಬಟ್ ಆದರೆ ಒಂದು ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಮಾಡಿದ್ರಿಂದ ಅದು ಫೋಲ್ಡಿಂಗು ಸ್ವಲ್ಪ ಮಟ್ಟಿಗೆ ಸರಿ ಬರಲ್ಲ. ಬಟ್ ಟೇಟ್ ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ತುಂಬ ಕ್ರಿಸ್ಪಿಯಾಗಿತ್ತು, ಚೆನ್ನಾಗಿತ್ತು. ಈ ಸಲ ದೋಸೆ ನಿಮಗೆ ತೋರಿಸೋಷ್ಟು ಮಟ್ಟಿಗೆ ಯಾವ ಥರ ಬಂದಿದೆ ಅನ್ನೋದು ನೀವೇ ನೋಡಿ ಕಮೆಂಟಲ್ಲಿ ತಿಳಿಸಿ, ನಾನು ಹೇಳೋದು. ಇವಾಗ ನಾನು ಬಾಣಲಿಗೆ ಎಣ್ಣೆ ಹಾಕಿ ಇಟ್ಕೊಂಡು ಇಟ್ಟಿದ್ದೀನಿ. ನಾನು ಅದನ್ನು ಒಗ್ಗರಣೆ ಹಾಕೋದಕ್ಕೆ ಪಲ್ಯಕ್ಕೆ. ಈ ಕಡೆ ಹೆಂಚು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಆ ಹೆಂಚಲ್ಲಿ ಹಂಗೆ ದೋಸೆ ಹಾಕ್ಬಿಡೋಣ ಒಂದು ಕಡೆಗೆ ಅಂತ ಎರಡು ಸ್ಟೋನು ಹಚ್ಬಿಟ್ಟು ಆ ಕಡೆ ಈ ಕಡೆ ಎರಡೂ ಕಡೆಗೂ ನಾನು ಕೈ ಆಡಿಸ್ತಾ ಇದ್ದೀನಿ. ಹೆಂಗೆ ಯಾವ ಥರ ಆಗುತ್ತೋ ಗೊತ್ತಿಲ್ಲ, ನೀವೇ ನೋಡಿ ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು. ಒಂದು ನಾನು ಪರ್ಟಿಕ್ಯುಲರ್ಗೆ ಒಂದೇ ಒಂದು ಅಡುಗೆ ನಾನು ತೋರಿಸ್ತಾ ಇಲ್ಲ. ಈ ಕಡೆ ಎಣ್ಣೆ ಇಟ್ಟು ಈ ಕಡೆ ಎಣ್ಣೆ ಕಾಯೋಷ್ಟರೊಳಗೆ ಈ ಕಡೆಯೂ ಕೂಡ ನಾನು ಹಿಟ್ಟು ಬ್ಯಾಟರ್ನೆಲ್ಲ ಮಿಕ್ಸ್ ಮಾಡ್ಕೊಂಡೆ. ಉಪ್ಪು ಹಾಕಿ ಸೋಡಾ ಪುಡಿ, I mean ಏನು ಹೇಳ್ತಾ ಇದ್ದೀನಿ, ಸೋಡಾ ಪುಡಿ ಹಾಕೋದಿಲ್ಲ ನಾನು, ಬೇಕಿಂಗ್ ಸೋಡಾ ಇತ್ತು ಅದನ್ನು ಹಾಕಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಇಲ್ಲಿ ಎಣ್ಣೆ ಕಾದಿತ್ತಲ್ವ, ಸ್ವಲ್ಪ ಸಾಸಿವೆ ಹಾಕಿ ಬಾಣಲಿಗೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿ ಮತ್ತು ಕರಿಬೇವು ಮತ್ತು ಹಸಿರುಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಈ ಕಡೆ ಕೂಡ ಚ ಸ್ವಲ್ಪ ಸಣ್ಣ ಉರಿಯಲ್ಲಿ ಹೆಂಚು ಕಾಯ್ತಾ ಇದೆ. ಅಷ್ಟೊತ್ತಿಗೆ ಇದನ್ನು ಕೂಡ ಎರಡನ್ನೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಅಡುಗೆ ಮಾಡ್ತಿರೋಂಥದ್ದು. ಇವಾಗ ಅದು ಎಣ್ ಹಸಿರುಕಾಯಿ ಕೂಡ ಸ್ವಲ್ಪ ಫ್ರೈ ಆದ ನಂತರ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಒಂದು five second six six second ನಾನು ಅದನ್ನು ಬಾಡಿಸ್ಕೊಂಡ ನಂತರ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಅದು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂತಂದರೆ ಅಲ್ಲಿ ಆಲೂಗೆಡ್ಡೆಗೆ ನಾನು ಸ್ವಲ್ಪ ಉಪ್ಪು ಮುಂಚೆನೇ ಹಾಕಿದ್ದೆ ಅಲ್ವಾ, ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅರಿಶಿನನೂ ಹಾಕ್ತಾಯಿದ್ದೀನಿ. ನನಗೆ ಅರಿಶಿನ ಹಾಕಿದ್ರೇ ಚೆನ್ನಾಗಿ ಆಲ್ ಆಲ್ಮೋಸ್ಟ್ ಎಲ್ಲರೂ ಕೂಡ ಆಲೂಗೆಡ್ಡೆ ಪಲ್ಯಕ್ಕೆ ಅರಿಶಿನ ಆ್ಯಡ್ ಮಾಡೇ ಮಾಡ್ತಾರೆ. ನಾನು ಕೂಡ ಹಾಗೆ ಮಾಡಿದ್ದೀನಿ. ಸ್ವಲ್ಪ ಅರಿಶಿನ ಅನ್ನೋದು ಜಾಸ್ತಿ ಇದ್ದರೆ ನನ್ನ ಮಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಸಲುವಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಹಾಕಿ ಸ್ವಲ್ಪ ತಕ್ಕ ಮಟ್ಟಿಗೆ ಜಾಸ್ತಿ ಹಾಕಿದ್ದೀನಿ ಅಷ್ಟೇನೆ. ಇವಾಗ ಈ ಕಡೆಗೂ ಕೂಡ ಹೆಂಚು ಕಾದಿತ್ತು ನೋಡಿ, ಹಾಗಾಗ್ಬಿಟ್ಟು ನಾನು ದೋಸೆಗೂ ಕೂಡ ಹಾಕ್ತಾಯಿದ್ದೀನಿ. ತುಂಬಾ ಹೊಟ್ಟೆ ಹಶ್ವಾಗಿತ್ತು ನನಗೆ, ಯಾಕೋ ಇವತ್ತೇ ಹಂಗಾಗಿತ್ತು. ಮೊನ್ನೆ ದಿನ ಶನಿವಾರ ಒಂದೂವರೆ ಆಗಿರೋ ಟೈಮೇ ಗೊತ್ತಿಲ್ಲ ನನಗೆ, ಆ ಥರ ಇತ್ತು ಒಂದು ಪರಿಸ್ಥಿತಿ ಒಂದು ಗಡಿಬಿಡಿಯಲ್ಲಿ. ಹಾಗಾಗಿ ಅದು ಅವತ್ತಿನ ಒಂದು ನೆನೆಸ್ಕೊಂಡ್ರೆ ಇವತ್ತು ಏನಾಗಿದೆ ಗೊತ್ತಿಲ್ಲ, ಆ ಥರ ಅನ್ನೋ ಥರ ಆಗೋಯಿತು. ಆ ಥರ ಹೊಟ್ಟೆ ಹಶ್ವು ಹೊಟ್ಟೆ ಹಶ್ವು ಅನ್ನೋ ಥರ ಪರದಾಡೋ ಥರ ಆಗೋಯಿತು ನನ್ನ ಪರಿಸ್ಥಿತಿ.
ಈ ಕಡೆ ಬಾಣಲಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಪಲ್ಯ ಏನು ಮಾಡ್ತಾಯಿದ್ದೆ ಅಲ್ವಾ, ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕೊತಿದ್ನಲ್ಲ, ಅಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಉಡಿ ಉಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನೊಂದು ಮಸಾಲ ಬ್ಯಾಟರ್ ಏನು ನಾನು ರೆಡಿ ಮಾಡಿದ್ದೆ ಅಲ್ವಾ ನಾನು, ಅದಕ್ಕೆ ಇವಾಗ ಆಲೂಗಡ್ಡೆ ಎಲ್ಲ ಪೀಸ್ ಪೀಸ್ ಏನು ಮಾಡಿದ್ದೆ ನೋಡಿ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರನ್ನೇ ತಗೊಂಡು ಇವಾಗ ನಾನು ಈ ಆಲೂಗೆಡ್ಡೆ ಪಲ್ಯಕ್ಕೆ ಸ್ವಲ್ಪ ಹಾಕಿ ಅದು ಚೆನ್ನಾಗಿ ಉಡಿ ಉಡಿ ಇತ್ತು ಅಂತಂದರೆ ಜಾಸ್ತಿ ಅಷ್ಟೊಂದು ಇಷ್ಟ ಅನಿಸಲ್ಲ. ಸ್ವಲ್ಪ ಲೈಟಾಗಿ ಈ ಥರ ಒಂಥರ ಗ್ರೇವಿ ಥರ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಆ್ಯಡ್ ಆದರೆ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೋಸ್ಕರ. ಹಂಗಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ನೀರನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡಿ ಅಷ್ಟು ಕ್ವಾಂಟಿಟಿಗೆ. ನೀವು ಬೇಕಿದ್ದರೆ ನಿಮ್ಗೆ ಗಟ್ಟಿ ಗಟ್ಟಿದೆ ಉಡಿ ಉಡಿ ಚೆನ್ನಾಗಿ ಅಂದರೆ ಹಾಗೂ ಕೂಡ ಮಾಡ್ಕೋಬೋದು, ಅವ್ರವ್ರ ಟೇಸ್ಟ್ ಟೇಸ್ಟ್ ಪ್ರಕಾರ ಹೋಗುತ್ತೆ.
ಎಣ್ಣೆ ಮೇಲೆ ಎಣ್ಣೆ ಐತಲ್ಲ,
ಈ ಕಡೆ ದೋಸೆನೂ ಕೂಡ ಆಯಿತು ಒಂದು ಕಡೆಗೆ. ಇಲ್ಲಿ ನಾನು ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ತುಂಬ ಟೇಸ್ಟಿಯಾಗಿ ತುಂಬ ಖಾರವಾಗಿ ಚೆನ್ನಾಗಿತ್ತು. ಅದನ್ನು ಸ್ವಲ್ಪ ಲೈಟಾಗಿ ಉದುರಿಸಿದ್ದೀನಿ ಅಷ್ಟೇನೆ. ಅದು ನೋಡೋಣ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಆಗಿದೆ.
ಅದು ವಿಡಿಯೋ ಡಿಲೀಟ್ ಮಾಡೋಣ.
ಇವಾಗ ಅದು ಈ ಕಡೆನೂ ಕೂಡ ಒಂದು ಪಲ್ಯನೂ ಕೂಡ ರೆಡಿ ಆಗ್ತಾಯಿದೆ. ಎರಡು ಕೂಡ ಲೋ ಫ್ಲೇಮಲ್ಲೇ ಹಾಕಿ ನಾನು ಲೋ ಫ್ಲೇಮಲ್ಲೇ ಇಟ್ಟು ಉರಿನ ನಾನು ಅಡುಗೆ ಮಾಡ್ತಿರೋಂಥದ್ದು. ಚಟ್ನಿನೂ ಕೂಡ ಬಂದ ತಕ್ಷಣ ಎಲ್ಲ ಕರೆಂಟ್ ಬಂದ ತಕ್ಷಣವೇ ನಾನು ಮಿಕ್ಸಿಗೆ ಹಾಕ್ಕೊಂಡೆಲ್ಲ ರೆಡಿಯಾಗಿತ್ತು. ಇವಾಗ ಬಿಸಿ ಬಿಸಿ ನನ್ನ ಮಗಳಿಗೆ ಇದು ಫಸ್ಟ್ನೇ ದೋಸೆ ಬಿಸಿ ಬಿಸಿದು ಸರ್ವ್ ಮಾಡಿ ಕೊಟ್ಟು ಅವಳಿಗೆ ನೆಕ್ಸ್ಟ್ ನಾನು ಹಾಕ್ಕೊಂಡು ತಿನ್ನೋ ಅಂಥದ್ದು. ಇವಾಗ ನೋಡಿ ಈ ಥರ ಆಗಿದೆ. ಇಷ್ಟು ಕ್ರಿಸ್ಪಿಯಾಗಿ ಈ ಥರ ಒಂದು ತುಂಬಾ ಕ್ರಿಸ್ಪಿಯಾಗಿತ್ತು, ತುಂಬ ಟೇಸ್ಟಿಯಾಗೂ ಇತ್ತು. ಆಲೂಗೆಡ್ಡೆ ಪಲ್ಯ ಮಾತ್ರ ಹೋಟ್ಲಲ್ಲಿರೋ ಥರನೇ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನನಗೆ ತುಂಬ ಇಷ್ಟ ಆಯಿತು. ನಾನಿವಾಗ ಅಕ್ಕಿ ತೊಗೊಂಬರ್ಬೇಕು ಅಂತೇಳಿ ನಮ್ಮ ಊರಿಗೆ ಬಂದಿದ್ದೀನಿ. ಇದು ಸೊಸೈಟಿ, ನಮ್ಮ ಊರಿನ ಒಂದು ಸೊಸೈಟಿ, ನಾನು ಮುಂಚೆ ಇದ್ದಂಥ ಹಳ್ಳಿ. ಈ ಹಳ್ಳಿಯಲ್ಲಿ ಇಲ್ಲೇ ನಮಗೆ ಅಕ್ಕಿ ಕೊಡೋದು. ಅಕ್ಕಿ ತೊಗೊಳೋಣ ಅಂತ ಬಂದೆ. ಲಾಸ್ಟ್ ಟೈಮ್ ಇತ್ತು, ಲಾಸ್ಟ್ ಡೇಟು. ಇನ್ನೇನು ಅಕ್ಕಿ ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲೆಲ್ಲ ಮೂಟೆ ಎಲ್ಲ ಖಾಲಿಯಾಗಿದ್ದಾವೆ ನೋಡಿ. ಲಾಸ್ಟ್ ಒಂದೇ ಒಂದು ಮೂಟೆ ಮಿಕ್ಕಿದೆ ಅಷ್ಟೇ. ನಾನು ಫೋನ್ ಮಾಡದೇ ಇದ್ದರೆ ಅದು ಕೂಡ ಸಿಗ್ತಾ ಇರಲಿಲ್ವೋ ಏನು ಕತೆ ಗೊತ್ತಿಲ್ಲ.
ಇವಾಗ ನಾನು ಅಕ್ಕಿ ತಗೊಂಡು, ಅಕ್ಕಿ ಮತ್ತು ರಾಗಿ ತಗೊಂಡು ಹೋಗಬೇಕು. ಅಕ್ಕಿ ಅಂತೂ ಅಪ್ಪೂಟ ಮನೇಲಿ ಇರಲಿಲ್ಲ. ಏನಪ್ಪ ಮಾಡೋದು ಅನ್ನೋಂಗಾಗಿತ್ತು. ಇವತ್ತು ಬಿಟ್ಟಿದ್ದಿದ್ರೆ ಇನ್ನು ಮೂವತ್ತನೇ ತಾರೀಕಿಗೆ ನಾವು ಬಾಗಿಲು ತೆಗೆಯೋದು ಅಂತ ಬೇರೆ ಹೇಳಿದರು. ಅಲ್ಲಿವರೆಗೂ ವೆಯ್ಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹೆಂಗೆಂಗೋ ಸದ್ಯ ಅಕ್ಕಿ ಸಿಕ್ತು ಅಂತ ಅನ್ಕೋಬೇ ಅನ್ಕೋಬೋದು ಅಷ್ಟೇ. ಈ ಅಕ್ಕಿ ಇವಾಗ ಈ ಅಕ್ಕಿ ಹೆಂಗಿದಾವೆ ಅಂದರೆ ಹೋಸಲ್ದವು, ಹೋಸ ಹೋದ ತಿಂಗಳು ತಂದವು ಯಪ್ಪ, ಒಂದು ವಿಷಲ್ ಎರಡು ವಿಷಲಿಗೆ ಅನ್ನನೇ ಬೇಯ್ತಾ ಇಲ್ಲ. ಒಂದು ಮೂರು ವಿಷಲ್ಲು ಹೊಡೆಸ್ಬೇಕು, ಹಂಗೆ ಅಷ್ಟು ದಪ್ಪ ಅಕ್ಕಿ ಮತ್ತು ಅಷ್ಟೊತ್ತು ಬೇಯಿಸ್ಬೇಕು. ನನಗೇನಪ್ಪ ಒಳ್ಳೆ ಚಿಕನು ಮಟನು ಬೇಯಿಸೋದಿಲ್ಲ, ಹಂಗೆ ಬೇಯಿಸೋ ಥರ ಆಗೋಗಿದೆ ಅನ್ನೋ ಥರ ಆಯಿತು. ಈ ಸಲನೂ ಕೂಡ ಸುಮಾರು ಹಂಗೆ ಇದ್ದಾವೆ ಈ ಅಕ್ಕಿ. ಈಗ ಟೈಮ್ ಬಂದು ಸುಮಾರು ನಾಲ್ಕು ನಾಲ್ಕೂವರೆ ಮೇಲಾಗಿದೆ. ಇವಾಗ ನನಗೆ ಹೊಟ್ಟೆ ಹಸಿವು, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ನಾನು ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಹಸ್ರುಗಾಯಿ, ಒಂದು ಟೊಮೊಟೊ ತಗೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿ ಟೇಸ್ಟ್ ಹಿಡಿದಿದೆ, ಹಂಗಾಗಿ ಸ್ವಲ್ಪ ಅವಲಕ್ಕಿ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ಮಗಳಿಗೂ ಕೂಡ ಸ್ವಲ್ಪ ಅವಳು ದೋಸೆ ಪಡ್ಡು ಆ ಥರ ತಿಂತು ಅಂತಂದರೆ, ತಿಂದ್ಲು ಅಂತಂದರೆ, ಈ ಪ ಇಡ್ಲಿ ಈ ಥರ ತಿಂದ್ಲು ಅಂತಂದರೆ ಮಧ್ಯಾಹ್ನ ಏನಾದರೂ ಅವಳಿಗೆ ಊಟ ಕೊಡಬೇಕು. ಇಲ್ಲ ಅಂತಂದರೆ ಅವಳು ಒಂಥರ ಹೊಟ್ಟೆ ಹಶ್ವಲ್ಲೇ ಇರ್ತಾಳೆ, ಜೋರಾಗಿ ಅವಳು ಏನೋ ಇದು ಹಠನೂ ಮಾಡೋದಕ್ಕೆ ಹೋಗೋದಿಲ್ಲ. ಆ ಥರ ಒಂದು ಹುಡುಗಿ ಅವಳು. ಅವಳಿಗೂ ಬೇರೆ ಸಮಾಧಾನ ಇರೋದಿಲ್ಲ, ನನಗೂ ಕೂಡ ಯಾಕೋ ಸ ದೋಸೆ ತಿಂದು ಅಷ್ಟೊಂದು ಸಮಾಧಾನ ಅನಿಸಲ್ಲ. ಅವಳು ನೆಮ್ಮದಿಯಾಗಿ ತಿಂದರೆ ನನಗೂ ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಅವಳು ಅಡ್ರ ಬಡ್ರ ತಿಂದು ಸುಮ್ಮನೆ ಇರ್ತಾಳೆ ನನ್ನ ಬಲವಂತಕ್ಕೋಸ್ಕರ. ನನಗೂ ಕೂಡ ಏ ಅನ್ನೋ ಥರ ಆಗೋಯ್ತು, ಇದೇನು ಹೊಟ್ಟೆ ಅಷ್ಟು ಫುಲ್ ಫಿಲಪ್ ಆಗಿಲ್ಲ ಅನ್ನೋ ಥರ ಅನ್ನಿಸ್ತು. ಹಂಗಾಗಿ ಮತ್ತು ತಿರ್ಗಾ ನಾನು ಸ್ವಲ್ಪ ಅವಲಕ್ಕಿ ಮಾಡೋಣ ಅಂತೇಳ್ಬಿಟ್ಟು ಅವಲಕ್ಕಿನ ಮಾಡಿದೆ. ಇವಾಗ ಚಿಕ್ಕದಾಗಿ ಕಾಯಿನ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ತುರ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕಿದರೆ ಚೆನ್ನಾಗಿರುತ್ತೆ, ಬಟ್ ಈಳಿಗೆ ಮಣೆ ಇಲ್ಲಿಲ್ಲ, ಊರಲ್ಲಿದೆ. ಅದನ್ನು ತೊಗೊಂಡು ಬರ್ಬೇಕು ಯಾವಾಗಾದರೂ ಹೋದಾಗ. ಇವಾಗ ಅವಲಕ್ಕಿನ ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೀನಿ. ಈಗಲೇ ಫಸ್ಟೇ ತೊಳೆದಿಟ್ಕೊಳ್ಳೋದು ಬೇಡ, ಜಾಸ್ತಿ ಮೆತ್ತಗಾಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕಿ ಎಲ್ಲ ರೆಡಿ ಆದ ತಕ್ಷಣ ನಾನು ಆವಾಗಲೇ ತಕ್ಷಣವೇ ತೊಳೆದ್ಬಿಟ್ಟು ಹಾಕೋಣ ಇಮಿಡಿಯೇಟ್ಲಾಗಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಅವಲಕ್ಕಿ ಎಷ್ಟು ಕ್ವಾಂಟಿಟಿ ತಗೊಂಡಿದ್ದೀನೋ, ಓದು ಎಷ್ಟು ತಗೊಂಡಿದ್ದೀನಲ್ವ ತರಕಾರಿ, ಅದಕ್ಕೆ ತಕ್ಕನಂಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮುಂದಾಗಿದ್ರೇ ಚೆನ್ನಾಗಿರುತ್ತೆ, ಎಣ್ಣೆ ಜಾಸ್ತಿ ಇದ್ರೇ. ಇವಾಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ, ಸ್ವಲ್ಪ ಕಡಲೆಬೇಳೆ ಹಾಕಿ, ಸ್ವಲ್ಪ ಕಡಲೆ ಬೀಜ ಹಾಕಿ ಮತ್ತು ನಾನು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಕರಿಬೇವು ಹಾಕಿ, ಹಸ್ರುಗಾಯಿನೂ ಕೂಡ ಹಾಕಿ ನಾನು ಇವಾಗ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಹಸ್ರುಗಾಯಿ ಬೆಳ್ಳಗೆ ಬಿಳಿಚ್ಕೊಳ್ಳೋ ಥರ ಆಗುತ್ತಲ್ವ, ಒಂಥರ ಬಿಳಿ ಬಿಳಿ ಫುಲ್ಲು ಆ ಸೈಡೆಲ್ಲ ಇದಾಗುತ್ತಲ್ಲ, ಅವಾಗ ತಿನ್ನೋದಕ್ಕೆ ಅಷ್ಟೊಂದು ಖಾರ ಅನ್ಸೋದಿಲ್ಲ. ಆ ಥರ ಆದರೆ ಅದಕ್ಕೆ ಫಸ್ಟ್ ಎಣ್ಣೆನ ಎಣ್ಣೆಯಲ್ಲಿ ನಾನು ಜಾಸ್ತಿ ಹೊತ್ತು ಈ ಹಸ್ರುಗಾಯಿನ ಫ್ರೈ ಮಾಡ್ಕೊಳ್ತೀನಿ ನಾನು ಯಾವತ್ತೂ ಅಷ್ಟೇ, ಯಾವುದೇ ತಿಂಡಿಗೆ ಆಗಲಿ.
ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕೊಂಬಿಟ್ಟು ಕೂಡ ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಸ್ವಲ್ಪ ಅರಿಶಿಣನೂ ಹಾಕಿ ನಾನು ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಅದೆಲ್ಲ ಟೊಮೊಟೊ ಮತ್ತು ಎಲ್ಲ ಹಸ್ರುಗಾಯಿ, ಈರುಳ್ಳಿ ಇದಕ್ಕೆಲ್ಲ ಅದಕ್ಕೂ ಉಪ್ಪು ಅರಿಶಿನ ಹಿಡೀಲಿ ಅಂತೇಳ್ಬಿಟ್ಟು ಸಣ್ಣ ಉರಿಯಲ್ಲಿ ಬಿಟ್ಟಿದ್ದೀನಿ. ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾನು ಅವಲಕ್ಕಿನ ಎರಡರಿಂದ ಮೂರು ಸಲ ನಾನು ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ನಾನು ಅದನ್ನು ಚೆನ್ನಾಗಿ ಹಿಂಡಿಲ್ಲ, ಯಾಕಂದರೆ ಸ್ವಲ್ಪ ಗಟ್ಟಿ ಗಟ್ಟಿನೇ ತಕ್ಷಣವೇ ಹಾಕ್ಬಿಡ್ತೀನಲ್ವ, ಹಂಗಾಗಿ ಸ್ವಲ್ಪ ಹಿಂಡಿಲ್ಲ ನಾನು. ಹಂಗಾಗಿ ಹಿಂಡಿದ್ರೆ ಚೆನ್ನಾಗಿರ್ತಿತ್ತು ಇನ್ನೂ ಕೂಡ ಅಂತ ಅನ್ನಿಸ್ತು ನನಗೆ. ಆಮೇಲೆ ಈ ಕಡೆ ಚೆನ್ನಾಗಿ ಅದು ಕೂಡ ಗೊಜ್ಜು ಚೆನ್ನಾಗಿ ಉಪ್ಪಿನೊಂದಿಗೆ ಮತ್ತು ಅರಿಶಿಣದೊಂದಿಗೆ ಎಣ್ಣೆಯೊಂದಿಗೆ ಎಲ್ಲ ತರಕಾರಿಗಳು ಕೂಡ ಚೆನ್ನಾಗಿ ಹೊಂದ್ಕೊತಾ ಇದ್ದಾವೆ. ಇವಾಗ ನಾನು ಅಲ್ಲಿ ಎರಡರಿಂದ ಮೂರು ಸಲ ನಾನು ತೊಳೆದು ಡೈರೆಕ್ಟಾಗಿ ಹಂಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಡಿ ಹಾಕಬೇಕಾಗಿತ್ತು, ಹಿಂಡಿದ್ರೆ ಜಾಸ್ತಿ ಏನಾಗುತ್ತೆ, ಫಸ್ಟೇ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದಾವೆ, ಡೈರೆಕ್ಟಾಗಿ ಹಂಗೆ ಹಾಕ್ತಾಯಿದ್ದೀನಲ್ವ, ತೊಳೆದ ತಕ್ಷಣ ಇಮಿಡಿಯೇಟ್ಲಾಗಿ ಸ್ವಲ್ಪ ಜಾಸ್ತಿ ಒಂಥರ ಗಟ್ಟಿಗೆ ಆಗ್ಬಿಡ್ಬೋದು ಅಥವಾ ಅಂತೇಳ್ಬಿಟ್ಟು ಸ್ವಲ್ಪ ನೀರಿನ ಅಂಶ ಇರಲಿ ಅಂತ ನಾನು ಹಂಗೆ ಬಿಟ್ಟೆ. ಸ್ವಲ್ಪ ಸ್ವಲ್ಪ ಮೆತ್ತು ಅನ್ನಿಸ್ತು. ಇವಾಗ ನಾನು ಅವಲಕ್ಕಿ ಹಾಕಿದ ತಕ್ಷಣ ನಾನು ಕಾಯಿ ತುರಿದು ಇಟ್ಕೊಂಡಿದ್ದೆಲ್ವ, ಒಂಥರ ಚೆನ್ನಾಗಿರುತ್ತೆ ಕಾಯಿ ಹಾಕಿದರೆ, ಅದನ್ನು ಕೂಡ ಅವಲಕ್ಕಿ ಜೊತೆಯಲ್ಲೇ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಯಿ ಮತ್ತು ಅವಲಕ್ಕಿ ಆ ಗೊಜ್ಜಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅವಲಕ್ಕಿ ಅಂತೂ ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ತುಂಬಾ ಟೇಸ್ಟಿಫುಲ್ಲಾಗಿತ್ತು ಈ ಅವಲಕ್ಕಿ ಮಾತ್ರ. ನಾನು ಇಷ್ಟಪಡೋ ಥರನೇ ಇತ್ತು, ಯಾವುದ್ರಲ್ಲೂ ಏನೂ ಕಮ್ಮಿ ಅನ್ನೋ ಥರ ಇರಲಿಲ್ಲ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಆದರೆ ಹೆಂಗೆ ಅಂತಂದರೆ ನಾವು ಇಷ್ಟಪಟ್ಟು ಮಾಡಿದಾಗ ಅದು ಕಮ್ಮಿ ಇರುತ್ತೆ, ಇಲ್ಲ ಅವಲಕ್ಕಿನೇ ಕಮ್ಮಿ ಇರುತ್ತೆ, ಇಲ್ಲ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದಾಗ ಸ್ವಲ್ಪ ಏನಂತಂದರೆ ಟೇಸ್ಟೇ ಇರೋದಿಲ್ಲ. ಒಂದು ಎಷ್ಟೋ ಸಲ ಬಿಸಾಕಿರೋ ಥರನೂ ಉಂಟು, ಆ ಥರ ಆಗೋಗಿರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ ಅನಿವಾರ್ಯ. ಇವಾಗ ನಾವು ಇಬ್ ನಾನು ನನ್ನ ಮಗಳು ಇಬ್ಬರು ಅವಲಕ್ಕಿ ತಿಂದ ನಂತರ ನಾವು ಕಾಫಿ ಮಾಡ್ಕೊಂಡ್ವಿ. ತುಂಬ ದಿನಗಳ ನಂತರ ಕಾಫಿ ಕುಡಿತಾ ಇರೋಂಥದ್ದು. ಇವಾಗ ಈ ಕಾಫಿ ಕುಡಿದು ಇವತ್ತಿನ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್.
ಐಟಮ್ಸ್ ಇದು ಅಷ್ಟೇ, ಮನೆಯಲ್ಲೇ ಐಟಮ್ ಮಾಡೋದಕ್ಕೆ ಅದನ್ನೇ ನಾವು ರೆಡಿಮೇಡ್ ತೊಗೋಬೋದು.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.
ಪ್ರಮೋಷನ್ ಮಾಡೋದ್ರಿಂದ ಅದರಿಂದ ಇಷ್ಟ.
ಅಲ್ಲಿವರೆಗೂ take care, bye, love you all.